मसाजिद व मदारिस ये सब है अमानत। मसाजिद व मदारिस
ವಕ್ಫ್ ಮಾಡಬಹುದಂತ ಹೇಳಿ ಈ ರೀತಿ ಸುಳ್ಳು ಪ್ರಚಾರಗಳಿಂದ ಜನರನ್ನು ದಾರಿ ತಪ್ಪಿಸುವ ಕೆಲಸ ನಡೀತಾ ಇದೆ. ವಕ್ಫ್ ಅದು ಇನ್ನೊಬ್ಬರ ಜಾಗದಲ್ಲಿ ಹೋಗಿ ನಾನು ವಕ್ಫ್
मदीने में गुंबद खज़रा को समझिए,
ವಕ್ಫ್ ಕಾಯ್ದೆಯ ವಿರುದ್ಧ ಭಾರತೀಯರಾದ ಪ್ರಬುದ್ಧರು ಎಲ್ಲರೂ ಕೂಡ ಶಬ್ದ ಎತ್ತಿದ್ದಾರೆ. ಇವತ್ತು ಹಾಸನದಲ್ಲಿರುವ ಎಲ್ಲ ಮುಸಲ್ಮಾನರು ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಇದರ ವಿರುದ್ಧ ಬೀದಿಗಿಳಿದುವ ದೃಶ್ಯವಾಗಿದೆ ನಾವು ಕಾಣುತ್ತಿರುವುದು. ಕೆಲವು ಧನಿಕರಿಗೆ, ಕೆಲವು ಶ್ರೀಮಂತರಿಗೆ ಅವರಿಗೆ ಇಂಬು ಕೊಡುವ, ಅವರಿಗೆ ಸಪೋರ್ಟ್ ಕೊಡುವ ಒಂದು ಕಾನೂನು. ಸ್ವಲ್ಪ ಜನ ಕೆಲವು ಹತ್ತೆರಡು ವರ್ಷ ಅವನೊಂದು ವಕ್ಫ್ ಭೂಮಿಯನ್ನು ಕಬಳಿಸಿಕೊಂಡು ಇಟ್ಟು ಬಿಟ್ರೆ ಮತ್ತೆ ಅದು ಅವನಿಗಾಗಿ ಬಿಟ್ಟಿದ್ದು, ಮತ್ತೆ ಅದರ ಬಗ್ಗೆ ನಾವು ಹೋರಾಡ್ಲಿಕ್ಕೆ ಮಾತಾಡ್ಲಿಕ್ಕೆ ನಮಗೆ ಅವಕಾಶವಿಲ್ಲ. ಆ ರೀತಿಯ ಒಂದು ಅತ್ಯಂತ ಕರಾಳವಾದ ಕಾನೂನು. ಅದು ಮಾತ್ರವಲ್ಲ, ಈ ರೀತಿ ಜನರನ್ನು ದಾರಿ ತಪ್ಪಿಸುವ ಅಥವಾ ನಮ್ಮ ವಕ್ಫ್ ಭೂಮಿಯನ್ನು ನಾಶ ಮಾಡುವ ಒಂದೊಂದು ನಿಯಮ ಪ್ರಕಾರ ಒಂದೊಂದು ಕಡೆಯ ಭೂಮಿಗಳು ಹೋಗ್ತದೆ. ಯಾವುದಾದರೂ ಕಡೆಯಲ್ಲಿಂದ ಮಸೀದಿಯಲ್ಲಿ ಸಮಸ್ಯೆ ಆಯಿತು, ಆ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿರುವುದು ಈ ತನಕ ವಕ್ಫ್ ಬೋರ್ಡ್ ಆಗಿತ್ತು. ಇನ್ನು ಅದಲ್ಲ, ಇನ್ನು ಡಿ ಸಿ ಬಂದು ಸಮಸ್ಯೆ ಬಗೆಹರಿಸಬೇಕು, ನಂತರ ಅದು ಗೌರ್ಮೆಂಟ್ಗೆ ಬರೆದು ಕೊಟ್ಟು ಬಿಡ್ತಾರೆ. ಮೀಡಿಯಾದವರು ಸಂವಿಧಾನಬದ್ಧವಾಗಿ ಮಾತನಾಡಬೇಕು, ಈ ದೇಶದ ಭದ್ರತೆಗೆ ಬೇಕಾಗಿ ಮಾತನಾಡಿ. ಇನ್ನು ಕೆಲವು ಕೊಳಕು ನಾಲಿಗೆಯ ಮನುಷ್ಯರಿದ್ದಾರೆ, ಈ ದೇಶಕ್ಕೆ ಅವರು ಮಾರಕ. ಬಾಡಿಗೆ ಭಾಷಣಗಾರರಾಗಿ ಹೋಗುವ ಕೆಲವು ಮನುಷ್ಯರು ಇಲ್ಲಿ ವಿಷ ಕಾರಿಕೊಂಡು ನಮ್ಮೆಡೆಯಲ್ಲಿ ಛಿದ್ರತೆಯನ್ನು ಸೃಷ್ಟಿಸುತ್ತಾರೆ. ಅವರಿಗೆ ಮೀಡಿಯಾಗಳಲ್ಲಿ, ವೇದಿಕೆಗಳಲ್ಲಿ ಸ್ಥಾನ ಕೊಡಬೇಡಿ, ಅವರನ್ನು ದೂರಕ್ಕೆ ತಳ್ಳಿ, ಈ ದೇಶ ಸ್ವರ್ಗವಾಗ್ತದೆ.
जो हम पर आज छाए हुए हैं, एक वक्त आएगा ये सारे बादल छट जाएंगे और इंसाफ का सूरज।
ನಿಜವಾದ ಮುಸ್ಲಿಂ, ಧರ್ಮದ ಧರ್ಮದಲ್ಲಿ ಬದ್ಧತೆ ಇರುವ ಮುಸ್ಲಿಂ, ಅವನು ಧರ್ಮ ನೋಡಿಕೊಂಡು ಕೊಲ್ಲಲ್ಲ. ಒಂದು ವೇಳೆ ಧರ್ಮ ಕೇಳಿಕೊಂಡು ಕೊಂದರೆ ಅವನು ಮುಸ್ಲಿಂ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವನ ಅಜೆಂಡವಿದೆ, ಅವನಿಗೆ ಗೊತ್ತು, ನಾನಿಲ್ಲಿ ನಾಲ್ಕು ಜನರನ್ನು ಧರ್ಮ ಕೇಳಿಕೊಂಡು ಕೊಂದರೆ ಇಡೀ ದೇಶದಲ್ಲಿ ಛಿದ್ರತೆಯ ವಿಷ ಬೀಜವಾಗ್ತದೆ, ಹಿಂದೂ ಮುಸ್ಲಿಂಗಳು ಹೊಡೆದಾಡಿ ಸಾಯ್ತಾರೆ, ಇದು ನೋಡಿಕೊಂಡು ಖುಷಿ ಪಡಬೇಕಿತ್ತು ಅವನಿಗೆ. ಅದಕ್ಕೆ ಬೇಕಾಗಿ ಅವನು ಧರ್ಮ ನೋಡಿಕೊಂಡು ಕೊಂದ. ಆದರೆ ಮೀಡಿಯಾದವರು ಅದನ್ನೆತ್ತಿಕೊಂಡು ಈಗ ನಡೀತಾ ಇದ್ದಾರೆ.
ನಿಜವಾಗಿಯೂ ಅಲ್ಲಿ ಧರ್ಮ ನೋಡಬೇಕಾಗಿರುವುದು ಗುಂಡು ಬಿದ್ದಿರುವ, ಗುಂಡು ತಗಲಿರುವ ಹಲವಾರು ಮನುಷ್ಯರನ್ನು ಎದೆಯಲ್ಲಿಟ್ಟುಕೊಂಡು, ಭುಜದಲ್ಲಿ ಎತ್ತುಕೊಂಡು ನಾಲ್ಕೈದು ಕಿಲೋಮೀಟರ್ ಹೊತ್ತುಕೊಂಡು ಬಂದ ಹಲವಾರು ಮುಸ್ಲಿಂ ಯುವಕರಾಗಿದ್ದಾರೆ. ಅವರಾಗಿದ್ದಾರೆ ನಿಜವಾದ ಮುಸಲ್ಮಾನರು. ತಮ್ಮ ಹಿಂದೂ ಸಹೋದರರಿಗೆ ಗುಂಡು ಹಾಕುವಾಗ ಅವರಿಗೆ ಹೊಡೆಯಬೇಡೆಂದು ಹೇಳಿ ತನ್ನ ಹಣೆಯನ್ನು ಕೊಟ್ಟು ಅಲ್ಲಿ ಮರಣ ಹೊಂದಿಬಿಟ್ಟ ಸೈಯದ್ ಆದಿಲ್ ಎಂಬ ಮುಸಲ್ಮಾನರ ಬಗ್ಗೆ ಇಡೀ ಜಗತ್ತಿಗೆ ನೀವು ಈ ಮೀಡಿಯಾದವರೊಮ್ಮೆ ತೋರಿಸಿಬಿಟ್ಟಿದ್ದಾರೆ. ನಿಮ್ಮ ಮಾಧ್ಯಮಗಳ ಮುಖಪುಟಗಳಲ್ಲಿ ಆ ಎತ್ತಿಕೊಂಡ ಮುಸಲ್ಮಾನರು ಹಿಂದೂ ಸಹೋದರರನ್ನು ಎತ್ತಿಕೊಂಡು ಬರುವ ದೃಶ್ಯ ನೀವು ತೋರಿಸಿದ್ದರೆ ಭಯೋತ್ಪಾದನೆ ಈ ಜಗತ್ತಿನಲ್ಲಿ ಸೋಲುತ್ತಿತ್ತು, ಭಾರತದ ಭಾವೈಕ್ಯತೆ ಅದು ಗೆಲ್ಲುತ್ತಿತ್ತು. ಭಯೋತ್ಪಾದಕರು ಸೋಲ್ತಾ ಇದ್ರು. ಆ ಮುಸಲ್ಮಾನರು ಹಿಂದೂಗಳನ್ನು ಎತ್ತಿಕೊಂಡು ಬಂದು ನಿಮಗೆ ನಾವಿದ್ದೇವೆ, ನಿಮಗೆ ನಮ್ಮ ಜೀವ ಹೋದರೂ ನಾವಿದ್ದೇವೆ ಎಂದು ಎತ್ತಿಕೊಂಡು ಬರುವ ದೃಶ್ಯ ನಿಮ್ಮ ದೃಶ್ಯ ಶ್ರಾವ್ಯ ಮಾಧ್ಯಮಗಳ ಮುಖಪುಟದಲ್ಲಿ ಕೊಟ್ಟಿದ್ದರೆ ಈ ಜಗತ್ತಿನ ಮುಂದೆ ಭಾರತಕ್ಕೆ ಈ ಜಗತ್ತು ಸೆಳೆಯುವುದು ಹೊಡೆಯುತ್ತಿತ್ತು. ನಮ್ಮ ಭಾವೈಕ್ಯತೆಯನ್ನು ಕಂಡು ಪಾಕಿಸ್ತಾನ ಅಲ್ಲಿ ಸೋಲುತ್ತಿತ್ತು. ನಾವು ಹುಟ್ಟಿದ್ದು ಈ ಮಣ್ಣಿನಲ್ಲಿ, ನಾವು ಇಲ್ಲಿ ಜೀವಿಸುತ್ತಿರುವುದು ಈ ಮಣ್ಣಿನಲ್ಲಿ ಮಾತ್ರವಲ್ಲ, ನಾಳೆ ಮರಣ ಹೊಂದಿದರೆ ಈ ಮಣ್ಣಿಗೆ ಮುತ್ತ ಇಟ್ಟುಕೊಂಡು ಮುತ್ತಿಕೊಂಡು ಮಲಗುವವರಾಗಿದ್ದೇವೆ ನಾವು. ನಮ್ಮೊಂದಿಗೆ ಯಾರು ಕೂಡ ಇಲ್ಲಿ ಅದು ಬೇಕು ಇದು ಬೇಕೆಂದು ಕೇಳಿಕೊಂಡು ಬರಬೇಕು. ನಮ್ಮ ತಂದೆಯಂದಿರ ಅಜ್ಜಂದಿರ ಕಬರಸ್ಥಾನಗಳಲ್ಲಿವೆ, ಹೋಗಿ ನೋಡಿ. ಆ ಕಬರಿನಲ್ಲಿ ಅವರು ಮಲಗಿದ್ದಾರೆ. ಈ ದೇಶದ ಮಣ್ಣಿಗೆ ಮುತ್ತಿಟ್ಟುಕೊಂಡು ಅವರು ಮಲಗಿದ್ದಾರೆ. ಆದ್ದರಿಂದ ಇದು ನಮ್ಮ ತಾತಂದಿರು, ಅಜ್ಜಂದಿರು, ಮುತ್ತಾತಂದಿರ ಕಾಲದಿಂದ ಈ ದೇಶ ನಮ್ಮ ದೇಶವಾಗಿ, ಈ ದೇಶದ ಕೆನ ಕೆನಗಳು ಅದು ನಮ್ಮ ಹೃದಯ ಬಡಿತವಾಗಿ, ನಾಡಿ ಮಿಡಿತವಾಗಿ, ಮನದ ತುಡಿತವಾಗಿ ನಾವು ತಂದಿದ್ದೇವೆ. ಒಂದು ವೇಳೆ ನಮ್ಮ ದೇಶದ ಸೌಂದರ್ಯವನ್ನು ಕೆಡಹಬೇಕಾಗಿ ಪಾಕಿಸ್ತಾನ ಎಂಬ ಮುಸ್ಲಿಂ ರಾಷ್ಟ್ರ ನಮಗೆ ವಿರುದ್ಧವಾಗಿ ಬಂದರೆ ಇಂಡಿಯಾದ ಮುಸಲ್ಮಾನರೆಲ್ಲರೂ ಕೂಡ ಪಾಕಿಸ್ತಾನಕ್ಕೆ ವಿರುದ್ಧವಾಗಿ ಈ ದೇಶದ ಸೈನಿಕರೊಂದಿಗೆ ಕೈ ಜೋಡಿಸಿಕೊಂಡು ಹೋರಾಡಲು ಇಂಡಿಯನ್ ಮುಸಲ್ಮಾನರು ಕೊನೆಯ ಉಸಿರಿನ ತನಕ ರೆಡಿ ಇದ್ದೇವೆ ಎಂಬುದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ವಕ್ಫ್ ಅಂತ ಮಾಡಿದರೆ ಅದು ವಕ್ಫ್ ಆಗುವುದು ಕೂಡ ಇಲ್ಲ. ಜನರನ್ನು ದಾರಿ ತಪ್ಪಿಸುವ ಕೆಲಸಗಳಾಗಿವೆ ಕೆಲವು ಮಾಧ್ಯಮದವರು.
की जमीन के सिलसिले में भी ये कानून नहीं था, लेकिन अब का जो दो हज़ार पच्चीस का जो कानून है वो कहता है कि लिमिटेशन एक्ट के तहत, लिमिटेशन एक्ट से इस वक्फ को हटा दिया जाएगा, दूर कर दिया जाएगा। इस तरह आप देखें, किसी ने भी हमारी प्रॉपर्टी पर कब्जा किया तो वो उस जमीन का मालिक बन सकता है।
लअल्लकुम तुफ्लिहून। सदक़ल्लाहुल अज़ीम।
ಮುಸಲ್ಮಾನರಿರ್ಬೋದು, ಬಾಕಿ ಎಲ್ಲರೂ ಕೂಡ ಯಾರು ಬೇಕಾದ್ರೂ ಆಗ್ಬಹುದು. ಏನು ತೀರ್ಮಾನ ಆಗ್ಬೋದಲ್ಲಿ? ಮುಂದಿನ ದಿನಗಳಲ್ಲಿ ಏನು ನಡೆಯಬಹುದು? ಹನ್ನೊಂದು ಮಂದಿಯಲ್ಲಿ ಒಂದು ನಾಲ್ಕು ಜನರು ಮಾತ್ರ ಮುಸಲ್ಮಾನರು ಇದ್ದೇವೆ.
मसाजिद व मदारिस ये सब है अमानत। मसाजिद व मदारिस।
ಈಗಾಗಲೇ ಕೇಂದ್ರ ಸರ್ಕಾರ ಏನಿದೆ ವಕ್ಫ್ ತಿದ್ದುಪಡಿ ಎರಡು ಸಾವಿರದ ಇಪ್ಪತ್ತೈದು ಅನ್ನುವಂಥ ಒಂದು ಕಾನೂನನ್ನು ಈಗಾಗಲೇ ಜಾರಿಗೆ ತಂದಿದೆ. ಅದರ ವಿರುದ್ಧವಾಗಿ ಇಡೀ ದೇಶಾದ್ಯಂತ ಹೋರಾಟಗಳು ನಡೀತಾ ಇದೆ. ಧಾರ್ಮಿಕವಾಗಿ ಮುಸ್ಲಿಮರ ಹಕ್ಕುಗಳನ್ನು ಕಸಿಯುವಂಥ ಪ್ರಯತ್ನದ ಭಾಗವಾಗಿ ಇವತ್ತು ಕೇಂದ್ರ ಸರ್ಕಾರ ಈ ಕಾನೂನನ್ನು ತಂದಿದೆ. ಯಾವುದೇ ಮುಸಲ್ಮಾನರು ಕೂಡ, ಯಾವುದೇ ಉಲಮಾಗಳು ಕೂಡ, ಯಾವುದೇ ಮುಸ್ಲಿಂ ಪಂಡಿತರು ಕೂಡ ಈ ಒಂದು ಕಾನೂನು ಬೇಕು ಅನ್ನುವಂಥದ್ದನ್ನು ಕೇಳಿರಲಿಲ್ಲ. ಆದರೆ ಕೇಂದ್ರ ಸರ್ಕಾರ ಈಗಾಗಲೇ ಸಾಕಷ್ಟು ವಿಚಾರಗಳಲ್ಲಿ ವೈಫಲ್ಯತೆಯನ್ನು ಹೊಂದಿದೆ. ಅದನ್ನು ಮುಚ್ಚುವಂಥ ಪ್ರಯತ್ನದ ಭಾಗವಾಗಿ ಮುಸಲ್ಮಾನರನ್ನ ಗುರಿಯಾಗಿಸ್ಕೊಂಡು ಕರಾಳ ವಕ್ಫ್ ಕಾನೂನು ತಿದ್ದುಪಡಿ ಅನ್ನುವಂಥದ್ದು ಕಾನೂನನ್ನು ತಂದಿದೆ. ಅದರ ವಿರುದ್ಧವಾಗಿ ಇವತ್ತು ನಾವು ದೇಶಾದ್ಯಂತ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಹಾಸನದಲ್ಲೂ ಕೂಡ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಪ್ರತಿ
ಇದು ವಕ್ಫ್ ತಿದ್ದುಪಡಿಯ ಏನು ಕೇಂದ್ರ ಸರ್ಕಾರ ತರಲು ಹೊರಟಿದೆ, ಆ ಕಾನೂನಿನ ವಿರುದ್ಧದ ಮೊದಲನೇ ಹೆಜ್ಜೆ ಇದು. ಪ್ರತಿಭಟನೆ ನಾವು ನಮ್ಮ ನಮ್ಮ ಜಾಗಗಳಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ಮೊದಲನೇ ಹೆಜ್ಜೆಯಾಗಿದೆ. ಮೂರು ತಿಂಗಳ ಈ ಅವಧಿಯಲ್ಲಿ ಬೇರೆ ಬೇರೆ ರೀತಿಯ ಪ್ರತಿಭಟನೆ ಆಗುತ್ತೆ, ಪ್ರತಿಭಟನೆಗಳಾಗುತ್ತೆ. ಆ ಪ್ರತಿಭಟನೆಗಳಲ್ಲಿ ಬೇರೆ ಬೇರೆ ಆಯಾಮಗಳಿದ್ದಾವೆ. ಮೊದಲನೇದಾಗಿ ನಾವು ಸರ್ಕಾರವನ್ನು, ಕೇಂದ್ರ ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೇವೆ, ಈ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ವಾಪಸ್ ತಗೋಬೇಕು. ಏನಕ್ಕೆ ತಗೋಬೇಕು? ಇದರಲ್ಲಿ ಇರುವಂತಹ ಒಂದು ನಾಲ್ಕೈದು ಅಂಶಗಳು ತುಂಬ ಭಯಾನಕ ಆಗಿದೆ. ವಕ್ಫ್ ಏನು ಸಮಿತಿ ಮಾಡ್ತಾರೆ, ಆ ಸಮಿತಿನಲ್ಲಿ ಕೇವಲ ಎರಡು ಮುಸಲ್ಮಾನರು ಇರಬೇಕು ಅಂತ ಕೇಂದ್ರ ಸರ್ಕಾರ ಹೇಳುತ್ತೆ. ಇದು ಯಾವುದೇ ಕಾರಣಕ್ಕೂ ಸ್ವಾಗತಾರ್ಹ ಅಲ್ಲ. ಅದರಲ್ಲಿ ಇರುವಂತಹ ಬಾಕಿ ಏಳು ಜನರಲ್ಲಿ ಮುಸಲ್ಮಾನರೇ ಆಗಬೇಕು ಅಂತ ಏನಿಲ್ಲ, ಅದು ಸಹ ಸ್ವಾಗತಾರ್ಹ ಅಲ್ಲ. ಹಾಗಾಗಿ ಈ ಕಾಯ್ದೆನ ಈ ಸಮಿತಿ ಏನು ಮಾಡ್ತಿದ್ದಾರೆ, ಆ ಸಮಿತಿಯ ವಿರುದ್ಧ ನಾವಿದ್ದೇವೆ. ಎರಡನೇದು, ವಕ್ಫ್ ಮಾಡೋದಿಕ್ಕೆ ನಮಗೆ ಅಧಿಕಾರ ಕೊಡಲ್ವಂತೆ. ಮನೆಯ ಮಕ್ಕಳಿಗೆ, ಮನೆಯ ಹೆಣ್ಣು ಮಕ್ಕಳಿಗೆ ಮೊದಲು ಕೊಟ್ಟು ಆಮೇಲೆ ವಕ್ಫ್ ಮಾಡಿ ಅಂತ ಕೇಳ್ತಾರೆ. ಇದು ಸಹ ತಪ್ಪು. ಈ ರೀತಿಯೂ ಸಹ ಆಗಬಾರದು.
ನಾನು ನಮ್ಮ ಸರ್ಕಾರದ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ ಅಂದರೆ, ಇದು ನಮ್ಮ ವಕ್ಫು ಇದು ಉದ್ದೇಶ ಏನಿದೆ ಅದನ್ನು ನಾವು ವಿರುದ್ಧವಾಗಿ ನಾವು ಇವಾಗ ಏನು ನಾವು ಸಮಾವೇಶವನ್ನು ಹೊಂದ್ಕೊಂಡಿದ್ದೀವಿ, ಇದನ್ನು ರಿಜೆಕ್ಟ್ ಮಾಡಬೇಕು ಅಂದ್ಬಿಟ್ಟು ಸರ್ಕಾರದ ಹತ್ರ ನಾವು ಕೋರಿಕೆಯನ್ನು ನಾವು ಇಟ್ಟಿದ್ದೀವಿ. ಇದನ್ನು ದಯಮಾಡಿ ಬೇರೆ ಧರ್ಮಗಳನ್ನು ಯಾವ ನ್ಯಾಯ ರೀತಿಯಲ್ಲಿ ರೂಲ್ಸ್ಗಳನ್ನು ನಮ್ಮ ಸರ್ಕಾರ ಫಾಲೋ ಮಾಡ್ತಿದೆ, ಅದೇ ನಮ್ಮ ಮುಸ್ಲಿಂ ಧರ್ಮದ ಪರವಾಗಿಯೂ ನ್ಯಾಯವಾಗಿ ನಮಗೆ ಏನು ನನ್ನ ಧರ್ಮ ಗುರುಗಳು ನಮಗೆ ತಿಳಿಸಿದ್ದಾರೆ, ನಮ್ಮ ಧರ್ಮ ಏನು ನಮ್ಮದನ್ನು ತಿಳಿಸ್ಕೊಟ್ಟಿದೆ, ದಯಮಾಡಿ ಇದನ್ನು ವಿರುದ್ಧವಾಗಿ ಕೆಲಸ ಮಾಡದೆ ನಮ್ಮ ಧರ್ಮದ ಪರವಾಗಿ ಕೆಲಸ ಮಾಡಿ ನಾವು ಸಾಮಾಜಿಕವಾಗಿ ಎಲ್ಲ ನಾವು ಸಹೋದರರಾಗಿ ನಾವು ಬದುಕುತ್ತಾ ಇದ್ದೇವೆ ನಮ್ಮ ಭಾರತ ದೇಶದಲ್ಲಿ. ನಾವು ಅದೇ ಸಹೋದರತ್ವವನ್ನು ಕಾಪಾಡಿಕೊಳ್ಳೋಕೆ ಅವಕಾಶ ಮಾಡಿಕೊಡಬೇಕು. ಮತ್ತು ಯಾವುದೇ ಕಾರಣಕ್ಕೆ ಧರ್ಮದ ವಿರುದ್ಧವಾಗಿ ಯಾವುದೇ ಒಂದು ಲೇಖಕ ಆಗಲಿ, ಬೇರೆ ಸುಳ್ಳು ಹೇಳಿಕೆಗಳನ್ನಾಗಲಿ ಹೇಳಿಬಿಟ್ಟು ನಮ್ಮ ಸಹೋದರತ್ವವನ್ನು ಬೇರೆ ರೀತಿಯಲ್ಲಿ ತಿರುಗಿಸಬಾರ್ದು. ನಮ್ಮ ಸರ್ಕಾರಕ್ಕೆ ನಾವು ಕೇಳ್ಕೊಳ್ಳೋದು ಏನಂತ ಹೇಳಿದರೆ, ಇದು ವಕ್ಫ್ ಕಾಯ್ದೆಯನ್ನು ಏನು ಅದು ಬಿಲ್ ಪಾಸ್ ಮಾಡಿದ್ದೆ ನಮ್ಮ ಸರ್ಕಾರ, ಅದನ್ನು ದಯವಿಟ್ಟು ವಾಪಸ್ ತಗೋಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತೀವಿ. ಅದೇ.